ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹೋದ್ಯುತಿಂ ತಮೋರಿಂ ಸರ್ವ ಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯ ಒನ್ ಇಂಡಿಯಾ ಯೂಟ್ಯೂಬ್ ಚಾನಲ್ನ ಪ್ರಿಯ ಪ್ರೇಕ್ಷಕ ಪ್ರಭುಗಳೇ, ಎಲ್ಲರಿಗೂ ಸಂಕ್ರಾಂತಿಯ ಶುಭ ನಮನಗಳು. ಈ ಹಬ್ಬ ನಿಮ್ಮ ಜೀವನದಲ್ಲಿ ತೃಪ್ತಿದಾಯಕವಾಗಿ ಅತಿಶಯವಾದ ಪುಣ್ಯ ಫಲವಾಗಿ ಮಾರ್ಪಾಟಾಗಲಿ ಅಂತ ಹೇಳಿ ನನ್ನ ಆರಾಧ್ಯ ದೇವಿ ಹೊರನಾಡು ಅನ್ನಪೂರ್ಣೇಶ್ವರಿಯ ಪಾದಗಳಿಗೆ ನಮಸ್ಕರಿಸ್ತಾ, ಪ್ರಿಯ ವೀಕ್ಷಕರೇ, ನಮ್ಮಲ್ಲಿ ಸಂಕ್ರಾಂತಿ ಹಬ್ಬ ಮಾತ್ರವಲ್ಲ, ಎಲ್ಲ ಹಬ್ಬಗಳನ್ನು ನಾವು ಸಡಗರವಾಗಿ ಆಚರಣೆ ಮಾಡ್ತೀವಿ. ಆದರೆ ಸಂಕ್ರಾಂತಿ ಹಬ್ಬಕ್ಕಿರ್ತಕ್ಕಂಥ ವಿಶೇಷತೆ ಏನು? ಏನು ಸಂಕ್ರಾಂತಿ ಹಬ್ಬ ಅಂದ್ರೇನು? ಸೂರ್ಯ ಅನ್ನುವಂಥನು ಅಂದರೆ ನವಗ್ರಹದ ನಾಯಕ ಅಂತ ಏನು ಕೇಳ್ತೀವಿ, ನವಗ್ರಹಗಳ ರಾಜ ಆ ಸೂರ್ಯ ತನ್ನ ಧನುರ್ರಾಶಿಯಿಂದ ಮಕರ ರಾಶಿಗೆ ಪ್ರವೇಶವಾಗುವಂತಹದ್ದನ್ನ ನಾವು ಮಕರ ಮಾಸ ಅಥವಾ ಸಂಕ್ರಾಂತಿಯ ಪರ್ವದಿನ ಅಥವಾ ಹಬ್ಬ ಅಂತ ನಾವು ಕರಿತೀವಿ. ಏನ್ ಮಾಡಬೇಕು? ಸಂಕ್ರಾಂತಿ ಹಬ್ಬದ ಆಚರಣೆಗಳು ಹೇಗಿರಬೇಕು, ಸಂಸ್ಕಾರ ಹೇಗಿರಬೇಕು? ಸಂಕ್ರಾಂತಿ ಹಬ್ಬದಲ್ಲಿ ಪ್ರತಿನಿತ್ಯ ನಾವು ಮಾಡೋ ರೀತಿಯಲ್ಲಿ ಮಾಡುವಂಥದ್ದಲ್ಲ, ಹಬ್ಬದ ವಾತಾವರಣ ಸೃಷ್ಟಿ ಮಾಡಿಕೊಳ್ಬೇಕು. ಬೆಳಗ್ಗೆ ಸೂರ್ಯ ಉದಯ ಆಗೋಕ್ಕೆ ಮೊದಲು ಎದ್ದು ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡಿ ನೂತನ ವಸ್ತ್ರಗಳು ಕಡ್ಡಾಯವಾಗಿ ಧರಿಸಬೇಕು. ಯಾಕೆಂದ್ರೆ ಇದು ಸಂಕ್ರಾಂತಿಯ ಪರ್ವಕಾಲ, ಉತ್ತರಾಯಣ ಪುಣ್ಯಕಾಲ ಶುರುವಾಗ್ತಾ ಇದೆ. ಇದನ್ನು ನಾವು ನೋಡಿ ಶುಭ ಕಾರ್ಯಗಳ ಒಂದು ಅಯನ ಅಂತ ಹೇಳ್ತೀವಿ. ಸಾಧಾರಣವಾಗಿ ನಿಮಗೆ ತಿಳಿದೇ ಇರುತ್ತೆ, ಮಹಾಭಾರತದಲ್ಲಿ ಭೀಷ್ಮ ಪಿತಾಮಹ ಧನುರ್ಮಾಸದಲ್ಲಿ ಅವ್ರಿಗೆ ಅಂತ್ಯ ಬರುವಂಥ ಸಾಧ್ಯತೆ ಆಗುತ್ತೆ. ಅಂದರೆ ಬಾಣ ಪ್ರಯೋಗವಾಗ್ಬಿಡುತ್ತೆ, ಮೂರ್ನಾಲ್ಕು ಬಾಣ ಚುಚ್ಕೊಂಡ್ಬಿಡುತ್ತೆ, ಇನ್ನೇನು ಪ್ರಾಣ ಹೋಗಬೇಕು ಅಂದಾಗ ಪರಮೇಶ್ವರನನ್ನು ಪ್ರಾರ್ಥನೆ ಮಾಡ್ಕೊಳ್ತಾನೆ ಭೀಷ್ಮ ಪಿತಾಮಹ, ಉತ್ತರಾಯಣ ಪುಣ್ಯಕಾಲ ಬರುವವರೆಗೂ ನಾನು ಕಾಯಬೇಕು ಅಂತ. ಉತ್ತರಾಯಣ ಪುಣ್ಯಕಾಲ ಬಂದ ಮೇಲೆ ತನ್ನ ಒಂದು ದಿನ ಅಂತ್ಯವನ್ನು ಮಾಡ್ಕೊಳ್ತಾನೆ, ಅಂದರೆ ಸಾವಿಗೆ ಶರಣಾಗ್ತಾನೆ ಭೀಷ್ಮ ಪಿತಾಮಹ. ಅಂದರೆ ಉತ್ತರಾಯಣ ಪುಣ್ಯಕಾಲ ಅನ್ನುವಂಥದ್ದು ಸ್ವರ್ಗದ ಬಾಗಿಲು, ದೇವರಿಗೆ ಸ್ವರ್ಗದ ಬಾಗಿಲು ತೆಗೆಯುವಂಥ ದಿನ ಅಂತ ಹೇಳ್ತೀವಿ. ಹಾಗಾಗಿ ಇನ್ನು ಮುಂದೆ ಆರು ತಿಂಗಳವರೆಗೂ ಬಹಳಷ್ಟು ಶುಭ ಕಾರ್ಯಗಳನ್ನು ಮಾಡುವಂಥದ್ದು. ಉತ್ತರಾಯಣ ಪುಣ್ಯಕಾಲದಲ್ಲಿ ವಿವಾಹ, ಮದುವೆ, ಗೃಹ ಪ್ರವೇಶಗಳು, ನಾಮಕರಣಗಳು, ಇದೊಂದು ಮತ್ತೊಂದು ಮಗದೊಂದು, ತೀರ್ಥಕ್ಷೇತ್ರಗಳ ದರ್ಶನ, ಹಲವಾರು ಶುಭ ಕಾರ್ಯಗಳನ್ನು ಮಾಡುವಂತಹ ಒಂದು ಪ್ರತೀತಿ ನಮ್ಮಲ್ಲಿ ಉತ್ತರಾಯಣ ಪುಣ್ಯಕಾಲದಲ್ಲಿದೆ. ನಾವು ಅನ್ಕೊಳ್ತೀವಿ ಮಕರ ಸಂಕ್ರಾಂತಿ ಅಂತ ಒಂದೇ ಒಂದು ಸಂಕ್ರಾಂತಿ ಇದೆ ಅಂತ ಹೇಳ್ಕೊಳ್ತೀವಿ. ಆದರೆ ನಿಜವಾಗ್ಲೂ ಹೇಳ್ಬೇಕಾದ್ರೆ ಮೂರು ಸಂಕ್ರಾಂತಿ ಇದೆ ನಮಗೆ ಒಂದು ವರ್ಷದಲ್ಲಿ. ಒಂದು ಮೇಷ ಸಂಕ್ರಾಂತಿ ಅಂತ ಹೇಳ್ತೀವಿ, ಅಂತಂದ್ರೆ ಯುಗಾದಿ ಹಬ್ಬ ಆದ್ಮೇಲೆ ನಮಗೆ ಬರುವಂಥದ್ದಂದ್ರೆ ಸೂರ್ಯ ಮೇಷರಾಶಿಗೆ ಪ್ರವೇಶವಾಗುವಂಥದ್ದನ್ನ ಮೇಷ ಸಂಕ್ರಮಣ ಅಂತಂದ್ರೆ, ಇನ್ನೊಂದು ಕರ್ಕಾಟಕ ಸಂಕ್ರಮಣ ಅಂದ್ರೆ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯನ ಪುಣ್ಯಕಾಲ ಪ್ರಾರಂಭವಾಗುವಂತಹ ಒಂದು ದಿನವನ್ನ ಕರ್ಕಾಟಕ ಸಂಕ್ರಾಂತಿ ಹೇಳ್ತೀವಿ ಅಥವಾ ಕಟಕ ಸಂಕ್ರಾಂತಿ ಅಂತ ಹೇಳ್ತೀವಿ. ಆದ್ರೆ ಪ್ರಚಲಿತದಲ್ಲಿರ್ತಕ್ಕಂಥದ್ದು ಹಬ್ಬ ಅಂತ ಅತ್ಯದ್ಭುತವಾಗಿ ನಾವು ಆಚರಣೆ ಮಾಡುವಂಥದ್ದು ಅದು ಕೇವಲ ಮಕರ ಸಂಕ್ರಾಂತಿಗೆ ಮಾತ್ರ.
ಅಂಥ ಮಕರ ಸಂಕ್ರಾಂತಿನ ಬೆಳಗ್ಗೆ ನಾನು ಈಗಲೇ ಹೇಳಿದಾಗೆ ಬೆಳಗ್ಗೆ ಬೇಗ ಎದ್ದು ಸ್ನಾನವನ್ನು ಮಾಡಿ ಹಿರಿಯರ ಆಶೀರ್ವಾದ ತಗೊಂಡು ಮನೆಯಲ್ಲಿ ನಿತ್ಯ ಪೂಜೆಗಳನ್ನು ಮಾಡಿ ಸಿಹಿ ಪದಾರ್ಥಗಳನ್ನು ಅಡುಗೆಯನ್ನು ಮಾಡಿ ತದನಂತರವಾಗಿ ಮಾವಿನ ತೋರಣ, ಬಾಳೆಕಂಬ ಮನೆ ಮುಂದ್ಗಡೆ ಸಾರಿಸಿ ಗುಡಿಸಿ ರಂಗೋಲಿ ಹಾಕಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿಕೊಳ್ಬೇಕು. ಹಿರಿಯರ ಆಶೀರ್ವಾದವನ್ನು ತಗೊಳ್ಳುವಂಥದ್ದು ಖಂಡಿತವಾಗ್ಲೂ ಇವತ್ತು ದೇವರ ದರ್ಶನ ಮಾಡಲೇಬೇಕಾಗಿರ್ತಕ್ಕಂಥದ್ದು. ಈ ಸಂಕ್ರಾಂತಿಗೆ ಸಂಕ್ರಾಂತಿಯ ವಿಶೇಷತೆಯೇ ಅಷ್ಟು, ದಾನಗಳಿಗೆ ಹೆಚ್ಚಿನ ಮಹತ್ವ, ತಿಲ ದಾನವನ್ನು ಮಾಡುವಂಥದ್ದು, ವಸ್ತ್ರ ದಾನವನ್ನು ಮಾಡುವಂಥದ್ದು ಮತ್ತು ಈ ಒಂದು ಸಂಕ್ರಾಂತಿಯನ್ನು ಪರ್ವಕಾಲ ಅಂತ ಕುಡಿ ಕರಿತೀವಿ. ಹಾಗಾಗಿ ಈ ಒಂದು ಪರ್ವಕಾಲದಲ್ಲಿ ನದಿ ಸ್ನಾನ, ಸಂಗಮ ಸ್ನಾನ, ಸಮುದ್ರ ಸ್ನಾನ ಬಹಳ ವಿಶೇಷ. ಗುರುಗಳೇ, ನಾನು ಎಲ್ಲೋ ಇದ್ದೀನಿ, ಬೆಂಗಳೂರಲ್ಲಿದ್ದೀನಿ, ನಾನೆಲ್ಲೋ ನದಿನೇ ಇಲ್ಲ, ಸಮುದ್ರನೂ ಇಲ್ಲ, ಸಂಗಮನೂ ಇಲ್ಲ ಅಂತ ಜಾಗದಲ್ಲಿ ಇದ್ದೀನಿ, ನಾನು ಹೆಂಗ್ ಗುರುಗಳೇ ಇದಕ್ಕೋಸ್ಕರ ನಾನು ಸಂಗಮ ಹೊಡ್ಕೊಂಡು ಹೋಗ್ಲಾ ಅನ್ನುವಂಥದ್ದು ನಿಮ್ಗೇನಾದ್ರೂ ಮನಸ್ಸಿಗೆ ಬಂತಂದ್ರೆ ಮನೆಯಲ್ಲಿ ಹಿಡಿದಿಟ್ಟಿರ್ತಕ್ಕಂಥ ನೀರನ್ನೇ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅನ್ನುವಂಥ ಮಂತ್ರವನ್ನು ಹೇಳಿ ಆ ನೀರನ್ನು ನೀವು ಸ್ನಾನ ಮಾಡೋದ್ರಿಂದ ಆ ಫಲ ನಿಮಗೆ ಸಿಗುತ್ತೆ. ಹಾಗೆ ಸ್ನಾನಗಳನ್ನು ಮಾಡಿಕೊಳ್ಳುವಂಥದ್ದು, ಶುಚಿರ್ಭೂತರಾಗಿ ಇವತ್ತಿನ ದಾನಕ್ಕೆ ಹೆಚ್ಚಿನ ಮಹತ್ವ, ಗೋಪೂಜೆಗೆ ಹೆಚ್ಚಿನ ಮಹತ್ವ. ಯಾಕೆಂದ್ರೆ ಗೋವು ಮತ್ತು ಎತ್ತು ಎರಡಕ್ಕೂ ಬಹಳಷ್ಟು ಮಹತ್ವಗಳನ್ನು ನಾವು ಕಾಣಬಹುದು. ಇದನ್ನ ಹಸು ಆಗ್ಬೋದು, ಎತ್ತಾಗ್ಬೋದು. ಈ ದಿನ ನಾವು ಸಂಕ್ರಾಂತಿ ಹಬ್ಬದ ದಿನ ಪೂಜೆ ಮಾಡೋದ್ರಿಂದ ಎಷ್ಟು ಮಟ್ಟಿಗೆ ನಮಗೆ ಶುಭ ಫಲ ಅಂದ್ರೆ ಪಿತೃ ದೋಷವೂ ಕೂಡ ನಾವು ಪರಿಹಾರ ಮಾಡ್ಕೊಳ್ಬೋದಂತೆ. ನಂಬಲಿಕ್ಕೆ ಸಾಧ್ಯವಾಗುತ್ತಾ? ಖಂಡಿತವಾಗ್ಲೂ ಸಂಕ್ರಾಂತಿ ಅನ್ನೋದೊಂದು ಪರ್ವಕಾಲ. ಈ ಪರ್ವಕಾಲದಲ್ಲಿ ನಾವು ಗೋಪೂಜೆಯನ್ನ ಮತ್ತು ಎತ್ತಿನ ಪೂಜೆಯನ್ನ ಮಾಡೋದ್ರಿಂದ ನಮಗಿರ್ತಕ್ಕಂಥ ಪಿತೃ ದೋಷವನ್ನ ನಾವು ಪರಿಹಾರ ಮಾಡ್ಕೊಳ್ಬೋದು. ಹಾಗಾಗಿ ಇವತ್ತಿನ ದಿನ ಗೋದರ್ಶನ, ಗೋಸ್ಪರ್ಶನ, ಗೋ ನಮಸ್ಕಾರವನ್ನ ಮಾಡಿ ಗೋವಿಗೆ ಏನಾದರೂ ಒಂದು ಅಕ್ಕಿ, ಬೆಲ್ಲ, ಏನಾದರೂ ಒಂದು ಭಕ್ಷಣೆ ಕೊಡಿ. ಹೊಟ್ಟೆ ತುಂಬ ಊಟ ಮಾಡುವಷ್ಟೇ ಒಂದು ಹಿಂಡಿನೋ ಬೂಸನೋ ಅಥವಾ ಏನೋ ಒಂದು ಗೋವಿಗೆ ಕೊಟ್ಟು ಗೋವನ್ನು ತೃಪ್ತಿಪಡಿಸಿದ್ರೆ ಖಂಡಿತವಾಗ್ಲೂ ಸಂಕ್ರಾಂತಿಯಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ಇದಲ್ಲದೆ ಬಹಳಷ್ಟು ಮುಖ್ಯವಾಗಿ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಕುಟುಂಬ ಸಮೇತವಾಗಿ ಇವತ್ತು ಭೋಜನವನ್ನು ಮಾಡಬೇಕು, ಕುಟುಂಬ ಸಮೇತವಾಗಿ ದೇವಸ್ಥಾನ ದರ್ಶನವನ್ನು ಮಾಡಬೇಕು, ಹಿರಿಯರ ಆಶೀರ್ವಾದ ತಗೊಳ್ಳೋದು ತುಂಬ ಮುಖ್ಯವಾಗಿರುತ್ತೆ. ಸಂಕ್ರಾಂತಿ ಅನ್ನುವಂಥದ್ದು ಏನೋ ಒಂದು ಹಬ್ಬ ಮಾತ್ರ ಅಲ್ಲ, ಇನ್ನೊಂದು ವೈಶಿಷ್ಟ್ಯತೆ. ನಾವು ಒಂದು ಒಳ್ಳೆಯ ಸಮಯಕ್ಕೆ ಕಾಲಿಡ್ತಾ ಇದ್ದೀವಿ, ಉತ್ತರಾಯಣ ಪುಣ್ಯ ಕಾಲಕ್ಕೆ ಕಾಲಿಡ್ತಾ ಇದ್ದೀವಿ. ಹಾಗಾಗಿ ಈ ಸಮಯದಲ್ಲಿ ಎಷ್ಟೇ ದೊಡ್ಡ ಸಮಸ್ಯೆಗಳು ನಮಗೆ ಬಂದರೂ ಕೂಡ ಪರಿಹಾರ ಆಗಬೇಕಾದ್ರೆ ನಾವು ಈ ದಿನ ಗೋಪೂಜೆಯನ್ನು ಮಾಡಬೇಕು. ಮಾಡ್ತಿರಲ್ಲ ಪ್ರಿಯ ವೀಕ್ಷಕರೇ, ಸಂಕ್ರಾಂತಿ ಹಬ್ಬದ ಆಚರಣೆ, ಅದರ ವಿಧಾನ ಅದ್ಭುತವಾದಂಥ ಫಲ, ಭಾರತೀಯ ಭವ್ಯ ಪರಂಪರೆ, ಶ್ರೇಷ್ಠವಾದ ಸಂಪ್ರದಾಯ, ಅದನ್ನು ನಾವು ಸದಾಕಾಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದರಲ್ಲೂ ಕರ್ನಾಟಕ ರಾಜ್ಯದಲ್ಲಿ ಶ್ರೇಷ್ಠವಾದಂಥ ಈ ಹಬ್ಬಗಳನ್ನು ಆಚರಣೆ ಮಾಡೋದ್ರಿಂದ ಸುಖ, ಸಂತೋಷ, ಸಮೃದ್ಧಿ ಸದಾಕಾಲ ಸಿಕ್ಕಿ ಒಳ್ಳೇದಾಗುತ್ತೆ, ಅದರಲ್ಲಿ ಸಂದೇಹವೇ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿ ನಿಮ್ಮ ಜೀವನವನ್ನು ತೃಪ್ತಿದಾಯಿಸ್ಕೊಳ್ಳಿ ಅಂತ ಹೇಳ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.